Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಮದುವೆ ಮನೆ ಸ್ಟೈಲ್ ವೆಜಿಟೇಬಲ್ ಪಲಾವ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ ಈಗಲೇ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲನೇದಾಗಿ 150 ಗ್ರಾಮಷ್ಟು ಅಕ್ಕಿನ ನೆನೆ ಇಟ್ಕೋಬೇಕು. ನೀಟಾಗಿ ನೀರಾಗಿ ಒಂದು 2-3 ಸರಿ ವಾಶ್ ಮಾಡಿ. ನೀಟಾಗಿ ಈ ಥರ ಎಲ್ಲ ವಾಶ್ ಮಾಡಿದ ಮೇಲೆ ಅದಕ್ಕೆ ನೀರು ಹಾಕಿ ಮತ್ತು ಅದನ್ನು ಒಂದು ಕಾಲು ಗಂಟೆಗಳ ಕಾಲ ಅದನ್ನು ನೆನೆ ಇಡಿ. ಅದು ನೆನೆಯುವಷ್ಟೊತ್ತಿಗೆ ಒಂದು ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ. ಎಣ್ಣೆ ಎಲ್ಲ ಕಾಯ್ತಾ ಇದ್ದಂಕಲ್ಲೇ ಅದಕ್ಕೆ ಒಂದು 4ರಿಂದ 5 ಅಥವಾ ನಮಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು 2 ಇಂಚಷ್ಟು ಹಸಿ ಶುಂಠಿ ಮತ್ತು ಒಂದು 10ರಿಂದ 15 ಬೆಳ್ಳುಳ್ಳಿ ಹೆಸರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆಗ್ತಿದ್ದಂಕಲ್ಲೇ 1 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳಿ. ಮತ್ತು ಒಂದೇ ಒಂದು ಏಲಕ್ಕಿ ಮತ್ತು ಒಂದೆರಡು ಲವಂಗ, ಒಂದು ಸ್ವಲ್ಪ ಚಕ್ಕೆ ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆಗ್ತಿದ್ದಂಕಲ್ಲೇ ಅದಕ್ಕೇ ಹೆಚ್ಚಿರ್ತಕ್ಕಂಥ ಒಂದು ಬೌಲಷ್ಟು ಕೊಬ್ಬರಿ, ಹಸಿ ಕೊಬ್ಬರಿ ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಪುದೀನ ಸೊಪ್ಪನ್ನ ಅದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ನೀಟಾಗಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದೆಲ್ಲ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಅದನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ತಗೋಬೇಕು. ಈ ಥರ ಎಲ್ಲ ನೀಟಾಗಿ ಮಿಕ್ಸಿ ಜಾರ್ಗೆ ತೆಗೆದ್ಮೇಲೆ ಆ ಮಿಕ್ಸಿ ಜಾರಿಗೆನೆ ನಾವು ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕಬೇಕು. ಹಾಕ್ಬಿಟ್ಟು ಅದನ್ನು ನೈಸಾಗಿ ಪೇಸ್ಟ್ ಮಾಡಿ ತೆಗೆದಿಟ್ಕೋಬೇಕು. ಅದಾದಮೇಲೆ ಒಂದು ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಟು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ, ಅದಾದಮೇಲೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಅದೆರಡು ಕೂಡ ಕಾದ್ಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಸೋಂಕಾಳನ್ನು ಹಾಕಬೇಕು. ಅದೆಲ್ಲ ಸಿಡಿದ್ಮೇಲೆ ಒಂದೆರಡು ಪಲಾವ್ ಎಲೆ, ಅದಾದಮೇಲೆ ಎಲ್ಲ ಮಸಾಲೆ ಪದಾರ್ಥಗಳನ್ನು ಹಾಕ್ಕೋಬೇಕು. ಒಂದು ಜಾಪತ್ರೆ, ಒಂದೆರಡು ಇಂಚಷ್ಟು ಚಕ್ಕೆ, ಮತ್ತು ಒಂದು ಕಪ್ಪು ಏಲಕ್ಕಿ, ಒಂದು 4 ಲವಂಗ, ಒಂದೆರಡು ಅಥವಾ ಒಂದು ಮರಾಠಿ ಮೊಗ್ಗು, ಆಮೇಲೆ ಒಂದು ಅನಾನಸ್ ಹೂವು, ಸ್ವಲ್ಪ ಕಲ್ಲು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಅದಕ್ಕೇ ಹೆಚ್ಚಿರ್ತಕ್ಕಂತಹ ಒಂದು ಬೌಲಷ್ಟು ಈರುಳ್ಳಿನ ಹಾಕ್ಕೋಬೇಕು.
ಈರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗ್ತಾ ಇದ್ದಾಗ ಅದಕ್ಕೇ ನಾವು ಹೆಚ್ಚಿರ್ತಕ್ಕಂತಹ ಟೊಮೊಟೊನ ಒಂದು ಬೌಲಷ್ಟು ಹಾಕ್ಕೋಬೇಕು. ಟೊಮೊಟೊ ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗೋ ರೀತಿ ಬೇಯಿಸ್ಕೋಬೇಕು. ಅದೆಲ್ಲ ಬೆಂದಾದಮೇಲೆ ಅದಕ್ಕೇ ನಾವು ಹೆಚ್ಚಿರ್ತಕ್ಕಂತಹ ತರಕಾರಿಗಳು ಒಂದು ಬೌಲಷ್ಟು ಬೀನ್ಸು ಮತ್ತು ಒಂದು ಬೌಲಷ್ಟು ಕ್ಯಾರೆಟು, ಹಸಿ ಬಟಾಣಿ ಒಂದು ಅರ್ಧ ಬೌಲು, ಮತ್ತು ಒಂದು ಹೆಚ್ಚಿರ್ತಕ್ಕಂಥ ಆಲೂಗೆಡ್ಡೆ ಒಂದು ಬೌಲು, ದಪ್ಪ ಮೆಣಸಿನ್ಕಾಯಿ ಮತ್ತು ನವಿಲುಕೋಸು ಮತ್ತು ಹೂಕೋಸು ಹಾಕ್ಬಿಟ್ಟು ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲ ನೀಟಾಗಿ ಮಿಕ್ಸ್ ಆಗಿ ಒಂದು ಕುದಿ ಬೇಯ್ತಾ ಫ್ರೈ ಆದಮೇಲೆ ಆ ಎಣ್ಣೆಯಲ್ಲಿ ಅದಕ್ಕೇ ನಾವು ರುಬ್ಬಿರ್ತಕ್ಕಂತಹ ಮಸಾಲೆನ ಅದಕ್ಕೇ ಇವಾಗ ಹಾಕಬೇಕು. ಅದಕ್ಕೇ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ನೀಟಾಗಿ ಮಿಕ್ಸ್ ಆಗಿ ಅದು ಒಂದು ಕುದಿನ ಕುದಿಸ್ಕೋಬೇಕು. ಅದು ಕುದೀತಾ ಇದ್ದಾಗ ಈಗ ನಾವು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣದ ಪುಡಿನ ಹಾಕಬೇಕು. ಅದಾದಮೇಲೆ ಈಗ ನೆನೆಸಿರ್ತಕ್ಕಂಥ ಅಕ್ಕಿ ಇದೆಯಲ್ಲ, ಆ ಅಕ್ಕಿನ ಈ ಬೇಯ್ತಾ ಇರ್ತಕ್ಕಂಥ ತರಕಾರಿ ಮಿಶ್ರಣಕ್ಕೆ ಹಾಕಬೇಕು. ಅಕ್ಕಿ ಹಾಕಿ ನಾವೆಷ್ಟು ಅಕ್ಕಿ ತಗೊಂಡಿರ್ತೀವೋ ಅದ್ರ ಎರಡರಷ್ಟು ನೀರನ್ನು ಹಾಕಬೇಕು. ಅಂದರೆ ನಾನಿಲ್ಲಿ ಮುಕ್ಕಾಲು ಲೋಟದಷ್ಟು ಅಕ್ಕಿ ತಗೊಂಡಿನಿ. ಸೊ ಅದಕ್ಕೆ 1.5 ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಸೊ ನೀವು ಒಂದು ಲೋಟದಷ್ಟು ಅಕ್ಕಿ ತಗೊಂಡ್ರೆ 2 ಲೋಟದಷ್ಟು ನೀರು ಹಾಕಬೇಕು. ಹಾಕಿ ನೀಟಾಗೆಲ್ಲ ಮಿಕ್ಸ್ ಮಾಡಿ. ಅದಾದಮೇಲೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿ 2 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೀವಿ. ಅದೆಲ್ಲ ಆಗಿ ನೀಟಾಗಿ ಅದು ಕುದಿ ಬರ್ಬೇಕಾದ್ರೆ ನಾವು ಕುಕ್ಕರ್ ಮುಚ್ಚಳಕ್ಕನ್ನು ಮುಚ್ಚಬೇಕು. ಮೊದಲಿಗೆ ಮುಚ್ಚಿದ್ರೆ ಏನಾಗುತ್ತೆ ಅಂದರೆ ಮಸಾಲೆ ಪದಾರ್ಥ ಎಲ್ಲ ಮೇಲೆ ಬಂದು ಸೊ ನೀಟಾಗಿ ಬೇಯಲ್ಲ. ಸೊ ಅದಾದ ತಕ್ಷಣವೇ ಈ ಥರ ನೀಟಾಗಿ ಕುದಿಬೇಕು. ಕುದೀತಾ ಇದ್ದಂಕಲ್ಲೇ ಅದಕ್ಕೆ ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳಕ್ಕನ್ನು ಮುಚ್ಚಿ ಅದನ್ನು ಒಂದು 2 ವಿಷಲ್ ಕೂಗಿಸ್ಬೇಕು. ಅದು ಕೂಗಿ ಕುಕ್ಕರ್ ತಣ್ಣಗಾಗೋ ಅಷ್ಟೊತ್ತಿಗೆ ಮೊಸರು ಬಜ್ಜಿನ ಯಾವ ರೀತಿ ಮಾಡ್ಕೊಳೋದು ಅಂತ ಒಂದು ಬೌಲ್ಗೆ ಮೊಸರನ್ನ ಒಂದೆರಡು ಬೌಲಷ್ಟು ಮೊಸರನ್ನ ತೆಗಿಬೇಕು. ಈ ಥರ ತಗೊಂಡು ಅದನ್ನು ನೀಟಾಗಿ ಬೀಟ್ ಮಾಡಬೇಕು. ಈ ಥರ ಬೀಟರ್ ಸಹಾಯದಿಂದ ನೀಟಾಗಿ ಬೀಟ್ ಮಾಡಿ ಅದನ್ನು ಮೊಸರೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಅದೆಲ್ಲ ಆದಮೇಲೆ ಅದಕ್ಕೆ ಹೆಚ್ಚಿರ್ತಕ್ಕಂತಹ ಈರುಳ್ಳಿ ಮತ್ತು ಕ್ಯಾರೆಟು, ಟೊಮೊಟೊ, ಕ್ಯಾರೆಟು, ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಈ ಥರ ನೀಟಾಗಿ ಎಲ್ಲ ಮಿಕ್ಸ್ ಮಾಡಬೇಕು. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಸಾಕು. ಸೊ ಅಷ್ಟು ಹಾಕ್ಬಿಟ್ಟು ನೀವು ಸ್ವಲ್ಪ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿದರೆ ಸೊ ನಮಗೆ ಮೊಸರು ಬಜ್ಜಿ ಅಥವಾ ರಾಯ್ಟ ರೆಡಿ ಆಗುತ್ತೆ. ಅದಾದಮೇಲೆ ಇಲ್ಲಿ ಕುಕ್ಕರ್ ಕೂಲಾಗಿರುತ್ತಲ್ಲ, ಸೊ ಅದನ್ನು ತೆಗೆದು ನೋಡಿದ್ರೆ ಸೊ ಬಿಸಿ ಬಿಸಿಯಾದಂತಹ ಮದುವೆ ಮನೆ ಶೈಲಿಯ ವೆಜಿಟೇಬಲ್ ಪಲಾವು ಮನೆಯಲ್ಲೇ ತಯಾರಿಸ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಿಸಿ ಬಿಸಿಯಾಗಿ ಉದ್ರುದ್ರಾಗಿ ಅನ್ನದಾಗಲೂ ಆಗಿದೆ ಅಂತ. ತರಕಾರಿನೂ ಕೂಡ ನೀಟಾಗಿ ಹದವಾಗಿ ಬೆಂದಿದೆ. ಸೊ ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸೊ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡಿದರೆ ಬಿಸಿ ಬಿಸಿಯಾದಂತಹ ಪಲಾವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಸೊ ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಇದನ್ನು ರಾಯ್ಟದ ಜೊತೆ ಹಚ್ಕೊಂಡು ತಿಂದರೆ ರುಚಿ ತುಂಬ ಚೆನ್ನಾಗಿ ಇರುತ್ತೆ. So thank you for watching.